ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಆಸೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಮೀನಾ ಅಲ್ಲಿ ಹೋಗಿ ಚೇತನ್ನು ಕೂಡ ವಿಚಾರಿಸಿರ್ತಾಳೆ. ಆಮೇಲೆ ವಿಚಾರಿಸಿದ್ಮೇಲೆ ಅವಳಿಗೆ ಆಲ್ರೆಡಿ ಆಗ್ಲೇ ಗೊತ್ತಾಗಿರ್ತದೆ ನಿಜಾಂಶ. ಜೊತೆ ಸುಬ್ಬ ಬೇರೆ ಗಂಡನಿಗೆ ಕೈ ಕಾಲ್ ಮುಗಿ ಅಂತ ಹೇಳಿರೋ ವಿಚಾರನೂ ಕೂಡ ಅವಳ ಮನಸ್ಸಿನಲ್ಲಿ ಬಹಳ ನೋವನ್ನುಂಟು ಮಾಡಿರ್ತದೆ. ಅದಕ್ಕೆ ಸುಬ್ಬನ ಹತ್ರ ಚೆನ್ನಾಗಿ ಆವಾಜಾಕು ಕೂಡ ಬಂದಿರ್ತಾಳೆ ಸರಿಯಾಗಿ. ಜೊತೆಗೆ ಮತ್ತೆ ಆ ಸುಬ್ಬ ಹೇಳಿರ್ತಾನೆ, ಕಾಗೆ ಸುಬ್ಬ ಹೇಳ್ತಾನೆ, ಅವರು ಎಲ್ರ ಮುಂದೆನೂ ಕೂಡ ಅವಮಾನ ಮಾಡಿದ್ರು. ಅವತ್ತು ಸಣ್ಣದಾಗಿ ಕೆಲ್ಸ ಕಳ್ತನ ಮಾಡ್ಕೊಂಡಿದ್ದೆ, ನೀನು ಎಂತವನು ಅಂತ ಗೊತ್ತಿಲ್ವಾ? ಅವ್ರ ಸುತ್ತ ಇರೋರೆಲ್ಲ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಕ್ಕಂಥ ವ್ಯಕ್ತಿ ನನ್ನ ಗಂಡ. ನೀನು ಸುಮ್ನೆ ಹಂಗ ಅನ್ಕೊಂಡಿದ್ಯಾಕ, ಮೂರೊತ್ತು ಕೂಡ ಕುಡ್ಕೊಂಡು ಅವನು ಸುಮ್ನೆ ಇರ್ತಾರಷ್ಟೇ ಅಂತ ಹೇಳ್ತಾನೆ. ನಮ್ಮ ಅಜ್ಜು ಕೈ ಮುಗಿದ್ದು ಕೂಡ ಅವರೇ ಅಂತ ಹೇಳಿ ಹತ್ತಿಸ್ಕೊಟ್ಬಿಟ್ಟಿರ್ತಾನೆ ಚೆನ್ನಾಗಿ. ಇನ್ನು ಜನ ಏನಂತಾರೆ ಗೊತ್ತಾ ಅಂತ ಹೇಳಿ, ನೋಡು ಅವನ್ಗೆ ಈ ಗತಿ ಬಂದಿರೋದು ನಿನ್ನಿಂದಾಗಿ ಆಯ್ತಾ. ಭಾವನಾಗಿ ಮಂಜುಗೆ ಬುದ್ಧಿವಾದ ಹೇಳ್ತಕ್ಕಂಥದ್ದು, ತಿಳುವಳಿಕೆ ಹೇಳ್ತಕ್ಕಂಥದ್ದು ಅವ್ರಿಗೆ ಅಧಿಕಾರ ಇದೆ. ಹಂಗಂತ ಹೇಳಿ ಅವ್ರನ್ನ ಬಿಟ್ಕೊಡ್ತೀನಿ ಅಂತ ಅನ್ಕೋಬೇಡ ಆಯ್ತಾ. ಸ್ವಂತ ಕಾರನ್ನ ಮಾರಿ ಜೊತೆಲಿ ಇರ್ತಕ್ಕಂಥವ್ರಿಗೆ ಸಹಾಯ ಮಾಡಿರ್ತಕ್ಕಂಥ ದೇವ್ರು ಅವ್ರು ಬಂದು ನಿನ್ ಕಾಲ್ ಹಿಡ್ಕೋಬೇಕಾ? ಆ ಮಾತು ನಿನ್ ಬಾಯಿಂದ ಬಂದಾಗ ನಾನೇನಾದ್ರೂ ಅಲ್ಲಿದ್ದಿದ್ರೆ ನಿನ್ ನಾಲ್ಗೆ ಸೀಳ್ ಬಿಡ್ತಿದ್ದೆ. ಆಮೇಲೆ ಅಲ್ಲಿರ್ತಕ್ಕಂಥ ಗುಂಡಾಗಳು, ಹೇಯ್ ಯಾರಿಗೆ ಕೈ ತೋರ್ಸ್ ಮಾತಾಡ್ತಾ ಇದೀಯಾ ಅಂತ ಹೇಳಿ ಗದ್ರಿಸ್ತಾರೆ. ಏಯ್ ಮುಚ್ಕೊಂಡ್ ಕೂತ್ಕೊಳ್ಳೋ, ಅವ್ರು ನನಗೂ ಅಕ್ಕ ಅಕ್ಕ ನೀನು ಈ ಕೋಪದಲ್ಲಿ ಮಾತಾಡ್ತಾ ಇದೀಯಾ, ನನ್ ಕಡೆಯಿಂದ ಯಾವುದೇ ತಪ್ಪಿಲ್ಲ ಕಣಕ್ಕ. ಸೂರ್ಯ ಇರೋ ಜಾಗಕ್ಕೆ ನೀನ್ ಹೆಜ್ಜೆ ಇಟ್ಟಿದ್ದೆ ತಪ್ಪು, ಅವ್ರು ಯಾರು ಅಂತ ನಿಂಗೆ ಅರ್ಥ ಆಗಿಲ್ಲ ಅನ್ಸುತ್ತೆ. ನಮ್ಗೆ ಏರಿಯಾದಲ್ಲಿ ಆ ಬಡ್ಡಿ ಮಾದೇಶ ಯಾವ ರೇಂಜ್ ಓಡಾಡ್ಕೊಂಡಿದ್ದ ಅನ್ನೋದು ಗೊತ್ತಿದೆ ನಿಮ್ಗೂ ಕೂಡ. ಆದ್ರೆ ಇವತ್ತು ಅವನು ಎಲ್ಲಿದ್ದಾನೆ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಾರಣ ಅಂತ ಯಾರು ಗೊತ್ತೇನೋ, ನನ್ನ ಮನೆಯವರು ಅಂತ ಹೇಳ್ತಾರೆ. ಅವ್ರ ಕೈಲಿ ಓಡಿಸ್ಕೊಂಡು ಮತ್ತೆ ನಮ್ಮ ಏರಿಯಾ ಕಡೆ ಕಾಂದನೆ ಓಡೋಗಿದ್ದಾನೆ. ಅಂದಾಗ ಅವನಿಗೆ ಬೆವ್ರು ಕಿತ್ಕೊಳಕ್ ಶುರುವಾಗತ್ತೆ ಕಾಗೆ ಸುಬ್ಬನ್ಗೆ. ಓ ಏನಪ್ಪಾ ಈ ರೇಂಜ್ಗೆ ಅಂತೇಳಿ, ಇದೇ ಕೊನೆ ವಾರ್ನಿಂಗು, ನೀನ್ ಮುಂದೆ ನನ್ನ ತಮ್ಮನ್ನ ನಿನ್ನ ಹತ್ರಕ್ಕೂ ಕೂಡ ಸೇರ್ಸೋಂಗ್ ಕೂಡ್ದು. ಅಷ್ಟೇ ಅಲ್ಲ, ನನ್ ಮನೆಯವ್ರನ್ನ ದಾರಿಗೇನಾದ್ರೂ ಅಡ್ಡ ಬಂದಿಯೋ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ನಾನಂತೂ ನಡುದಾರಿ ಚಪ್ಪಲಿ ಬಿಚ್ಕೊಂಡು ಹೊಡಿತೀನಿ ನಿನಗೆ, ನೆನ್ಪಿರ್ಲಿ. ತಲೆ ಎತ್ತಕ್ಕೂ ಆಗದೆ ಅಲ್ಲೇ ಸತ್ತೋಗ್ತೀಯ ಅವಮಾನದಲ್ಲಿ, ಹುಷಾರು ಅಂತ ಹೇಳಿ ಹೊರಟೋಗ್ತಾಳೆ. ಆಮೇಲೆ ಇಲ್ಲಿ ರೌಡಿಗಳಿದ್ದವ್ರು, ಏನಣ್ಣ ನೀನ್ ಸುಮ್ನೆ ಬಿಡ್ತಿದ್ಯಲ್ಲ ಅಣ್ಣ, ನಿನ್ ಕಡೆ ಕೈ ತೋರ್ಸಿ ಬೆಳ್ಳು ಮುಡ್ತಾಕ್ತಿ, ಅಂಥದ್ರಲ್ಲಿ ಇಷ್ಟೆಲ್ಲ ಮಾತಾಡೋದ್ರು ಕೂಡ ಸುಮ್ನೆ ಇದೆಯಲ್ಲಣ್ಣ ಅಂತ. ಏನ್ ಮಾಡ್ಬೇಕಿತ್ತು ಅಂತೀಯೋ, ನಾಲ್ಕ್ ಬಿಡ್ಬೇಕಿತ್ತು, ಇವಳನ್ನ ಹೊಡೆಯೋದ್ರಿಂದ ಏನು ಯೂಸ್ ಇಲ್ಲ ಕಣೋ, ಎಲ್ರೂ ಮುಂದೆ ಬಂದು ಅವಮಾನ ಮಾಡ್ದ. ಅವಳ ಗಂಡ ಬಂದು, ಅವಳು ಬಂದು ಆಫೀಸಲ್ಲಿ ನಿಮ್ಮ ನಮ್ಮ ಮುಂದೆಲ್ಲ ಆವಾಜ್ ಹಾಕೋದ್ರು. ಈಗ ನೋಡಿದ್ರೆ ನೀವು ನೋಡಿದ್ರೆ ಏನು ಮಾಡ್ಬಾರ್ದು ಸುಮ್ಮನಿರಿ ಅಂತ ಅಂತೀಯ. ಮಂಜಂಗೆ ಹೇಳೋಣ, ಮಂಜ ನನಗೆ ಫ್ರೆಂಡ್, ಅವಳಿಗೆ ತಮ್ಮ, ಅಕ್ಕನಿಗೆ ತೊಂದ್ರೆ ಅಂತ ಅಂದ್ರೆ ಅವನ್ ಕಡೆನೆ ಸಾಯ್ತಾನೆ. ಇದು ಬೇರೆ ರೀತಿ ಹ್ಯಾಂಡ್ಲ್ ಮಾಡ್ಬೇಕು, ನೋಡ್ತಾ ಇರಿ. ಗಂಡನಿಗೆ ಸಪೋರ್ಟ್ ಮಾಡ್ಕೊಂಡು ಇಷ್ಟೆಲ್ಲ ಮಾತಾಡ್ತಾ ಇರೋ ಇವಳು ಗಂಡನ ಜೊತೆ ಸುಖವಾಗಿರ್ಲೇಬಾರ್ದು. ಆ ಮಂಜುನ್ ಯೂಸ್ ಮಾಡ್ಕೊಂಡು ನೋಡು ಏನೆಲ್ಲ ಸುನಾಮಿ ಎಬ್ಬಿಡಿಸ್ತಾ ಇರ್ತೀನಿ ನೋಡಿ ಅಂತ ಹೇಳಿ ಹೇಳ್ತಾನೆ ಅವ್ರಿಗೆ. ಬಹಳ ಬೇಸರ ಆಗತ್ತೆ. ಇತ್ತ ಅನಂತರ ಏ ಇಲ್ಲಿ ಸೂರ್ಯನ ಸ್ನೇಹಿತ ಪ್ರಶಾಂತ, ಹೇಗ್ ಸ್ನೇಹ ಈ ಜನ ಸೇರಿಸ್ತೀಯೋ ಹಂಗ್ ಸೇರ್ಸೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಹಣ ಮದ್ವೆಗೆ ಅಂತೇಳಿ ಹೂವಿನ ಆರ್ಡ್ರು ಕೊಟ್ಟು ಓಡೋಗ್ಬಿಟ್ಟಿದ ಅನ್ಕಣ. ಅಣ್ಣ ಸೂರ್ಯ ಇದಾನಲ್ಲ ಅಣ್ಣ, ಇವ್ರು ಹೆಂಗಸ್ರು ಹಾರ ಕಟ್ತಾರಣ್ಣ, ನಿನ್ಗೆ ಯಾಕೆ ಭಯ? ಐನೂರು ಆರ್ಡ್ರು ಐನೂರು ಹಾರನ ಆರ್ಡ್ರ್ ಕೊಟ್ಟಿದೀವಲ್ವಾ, ಅವ್ನ ಯಾವನ ಓಡೋದಲ್ವಾ, ನಿನ್ ಹೆಂಡತಿಗೆ ಕೊಡೋಣ ಸುಮ್ಮನಿರಿ, ಖಂಡಿತ ಮಾಡ್ಕೊಡ್ತಾನೆ ಅಂತ ಅಂತಾನೆ. ಆಮೇಲೆ ಇತ್ತ ಏನು ನೀನ್ ಹಿಂಗ್ ಹೇಳ್ಬಿಟ್ಟೆ, ಐನೂರು ಹಾರ ಅಂದ್ರೆ ತಮಾಷೆನೇನೋ? ಐ ಇದು ಕಾರ್ ಇಟ್ಕೊಂಡಿದ್ದೆ, ಕಾರ್ ಇಟ್ಕೊಂಡವನು ಕಾರ್ನು ಇಲ್ದಂಗ್ ಮಾಡ್ಕೊಂಡಿದ್ಯಾ, ಈಗ ಆಟೋ ಓಡಿಸ್ತಾ ಇದೀಯ, ಯಾಕೆ ಹೆದ್ರಿಕತೀಯ, ಸುಮ್ಮನಿರು, ಆಗೋದೆಲ್ಲ ಒಳ್ಳೇದಕ್ಕೆ. ಈ ಐನೂರು ಹಾರ ಆರ್ಡರ್ ಏನ್ ಬಂದೈತೆ ಅದನ್ನ ಒಪ್ಕೊ, ನೀನ್ ಹೆಂಡತಿಗೆ ಹೇಳಿ ಮಾಡಿಸ್ಕೊಡು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಆಯ್ತಪ್ಪ ಅಂತ ಹೇಳಿ ಒಪ್ಕೊಳ್ತಾನೆ ಸೂರ್ಯ. ಅಂತೂ ಒಳ್ಳೆಯ ಸಮಾಚಾರನೇ ತಂದಿದ್ದಾನೆ. ಆ ತಂದಿರ್ತಕ್ಕ ಅನಂತರ ಸೂರ್ಯನ ತಂದಿರ್ತಕ್ಕಂಥ ಸಿಹಿ ಸುದ್ದಿನ ಮೀನಾಗೂ ಕೂಡ ಖುಷಿ ಆಗುತ್ತೆ. ರೀ ಇಷ್ಟೆಲ್ಲ ಹಾರ ಕಟ್ಬೇಕಾದ್ರೆ ಒಬ್ರನ್ನ ಕೆಲ್ಸದವ್ರು ಕೂಡ ಇಟ್ಕೋಬೇಕಾಗುತ್ತೆ, ತಮಾಷೆ ಎಲ್ಲ, ಜೊತೆಗೆ ಬೇಗ ಬೇಗ ನಡೀರಿ ಹೂ ತಂದು ಆ ಕೆಲ್ಸ ಶುರು ಮಾಡೋಣ ಅಂತ ಅಂತಾಳೆ. ಇತ್ತ ರೋಹಿಣಿ ಮನೋಜ ಇಬ್ರು ಕೂಡ ಹೊರಗಡೆ ಹೋಗಿರ್ತಾರೆ. ಆ ಹೋದಾಗ ಆ ಮನೋಜ ಇದ್ದವನು ನೋಡು ಏನಾದ್ರೂ ಸಹಾಯ ಮಾಡೋಂಗಿದ್ರೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ರೋಹಿಣಿ ಇದ್ದವಳು, ರೀ ಈಗ ಹೇಗೂ ಈ ಕೆಲ್ಸ ಬೇಡ, ಬೇರೆ ಕೆಲ್ಸ ನೋಡ್ಕೊಳ್ಳೋರಂತೆ ಅಂತ ಅಂತಾರೆ. ಹಂಗ ಅಂದಾಗ ಬೇರೆ ಕೆಲ್ಸ ಯಾಕಮ್ಮ, ಇದೇ ಹದ್ನಾಲ್ಕು ಲಕ್ಷ ಕೊಟ್ರೆ ಆಗತ್ತೆ, ನಿಮ್ಮ ಅಪ್ಪನ್ಗೆ ಹೇಳಿ ಈಸ್ಕೊಡು ಅಂತ. ಬೇಡ ಕಣ್ರಿ, ಎಲ್ಲ ನಮ್ಮನೆಯವರೆಲ್ಲ ಇಲ್ಲೇ ಇದಾರೆ, ಹಾಗಾಗಿ ನಾವ್ ಇಲ್ಲೇ ಇರೋಣ ಅಂತ ಅಂತಾಳೆ ರೋಹಿಣಿ. ಅದಕ್ ಮನೋಜ ಇದ್ದವನು, ಅಲ್ಲ ಕೆಲ್ಸಕ್ಕೆ ಹೋಗು ಅಂತೀಯ ಅಂತ ಒಳ್ಳೆ ಕೆಲ್ಸ ಸಿಕ್ಕರೆ ಮಿಸ್ ಮಾಡು ಅಂತ ಹೇಳ್ತೀಯಲ್ಲ, ಅಮ್ಮ ಹೇಳ್ದಾಗೆ ಸ್ವಂತ ಬಿಸ್ನೆಸ್ ಮಾಡ್ಬೇಕು, ಅದಕ್ಕೂ ಬಂಡವಾಳ ಬೇಕಲ್ಲ ಅಂತ ಅಂತಾಳೆ ರೋಹಿಣಿ ಇದ್ದವಳು. ಮೊದ್ಲು ನೀವು ಕೆಲ್ಸಕ್ಕೆ ಸೇರ್ಕೊಳ್ಳಿ, ಆರ್ ತಿಂಗಳಾದ್ರೂ ಕೆಲ್ಸ ಮಾಡಿ ಆಮೇಲೆ ನೋಡೋಣ ಅಂತ ಅಂತಾಳೆ. ಹಂಗಂದಾಗ ರೋಹಿಣಿ ರೋಹಿಣಿ ಅಂತ ಕೂಗ್ಕೊಂಡು ಮನೋಜ ಹಿಂದೆ ಹಿಂದೆ ಹೋಯ್ತಾನೆ. ಆಗ ಅಲ್ಲೇ ಬೈಕ್ ನಲ್ಲಿ ಹೋಗ್ತಾ ಇರ್ತಕ್ಕಂಥ ಇಬ್ರು ರೋಹಿಣಿ ನೋಡಿ ಮನೋಜ ರೋಹಿಣಿ ರೋಹಿಣಿ ಅಂತ ಕೂಗೋದನ್ನ ನೋಡಿ ರೋಹಿಣಿ ಹತ್ರ ಅಡ್ಡ ಹಾಕ್ತಾರೆ. ಓ ಅಲೋ, ಗಾಡಿಗೆ ಯಾಕೆ ಹಿಂಗ್ ಅಡ್ಡ ಹಾಕಿದೀರಾ ಅಂತ ಅಂದಾಗ, ಮೇಡಮ್ ತಪ್ಪಿಸ್ಕೊಳಕ್ ನೋಡ್ತಿದ್ದೀರಾ, ಇಷ್ಟಿಂದ ನಿಮ್ಮನ್ನೇ ಹುಡುಕ್ತಾ ಇದ್ದು ಸರಿಯಾಗಿ ತಗ್ಲಾಯ್ಕೊಂಡಿದ್ದೀರಾ, ನಿಮ್ಮ ಹೆಸರು ರೋಹಿಣಿ ತಾನೆ, ಮಸಾಜ್ ಕೆಲಸ ತಾನೇ ನೀವು ಮಾಡೋದು. ಮನೋಜ ಅಡ್ಡ ಬಂದು ಏನ್ರಿ ಮರ್ಯಾದೆ ಇಲ್ದೇ ತರ ಮಾತಾಡ್ತೀರಾ ಅಂತ ಅಂತಾರೆ. ಮತ್ತೆ ಅವರಿದ್ದರು ಫ್ರಾಡ್ ಮಾಡೋರಿಗೆ ಮರ್ಯಾದೆ ಬೇರೆ ಕೊಡ್ಬೇಕೇನ್ರಿ, ಯಾಮಾರ್ಸ್ಬಿಟ್ಟು ತಪ್ಪಿಸ್ಕೊಳಕ್ ನೋಡ್ತಾ ಇದೀಯಾ. ಮನೋಜ ಇದ್ದವನು ಏನ್ರಿ ಮತ್ತೆ ಮತ್ತೆ ಹಾಗೆ ಮಾತಾಡ್ತಿರಲ್ಲ ಅಂತ ಹೇಳಿ ತಳ್ಳೋಕ್ ಹೋಗ್ತಾನೆ. ಆಗ ಇವರಿಬ್ರು ಕೈ ತೆಗೀರ್ರಿ, ಯಾರ್ರೀ ನೀವು ಅಂದಾಗ ನನ್ ರೋಹಿಣಿ ಗಂಡ ಅಂತ ಅಂತಾನೆ ಮನೋಜ. ಆಗ ಅವರಿದ್ರು ಓ ಮದ್ವೆ ಬೇರೆ ಆಗೋಯ್ತಾ ಇವಳಿಗೆ, ಇವ್ರನ್ನೂ ಯಾಮಾರ್ಸ್ಬಿಟ್ಟ ನೀನು ಅಂತಾಳೆ. ಮನೋಜ ಏನ್ರಿ ಹೇಳ್ತಾನೆ ಇದೀನಿ, ಮತ್ತೆ ಮತ್ತೆ ಯಾಮಾರ್ಸಿದೀನಿ ಅಂತ ಎಲ್ಲ ರೋಡಲ್ಲಿ ನಿಲ್ಸ್ಕೊಂಡ್ ಕೇಳ್ತಿದ್ದೀರಲ್ರಿ, ರೋಹಿಣಿ ಯಾರು ಇವ್ರು ಅಂತ ಕೇಳ್ತಾನೆ. ಆಗ ಅವ್ರಿದ್ದವ್ರಿ ನಮ್ಮನ್ ಕೇಳ್ರಿ ನಾವ್ ಹೇಳ್ತೀವಿ, ಅವಳನ್ನೇನ್ ಕೇಳ್ತೀರಾ, ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತೀವಿ, ಮೂರ್ ವರ್ಷದಿಂದ ನಾಲ್ಕು ಲಕ್ಷ ಸಾಲ ತಗೊಂಡಿದ್ರು, ಡ್ಯೂನ ಸರಿಯಾಗಿ ಕಟ್ತಿದ್ರು, ಆಮೇಲೆ ಒಂದ್ ರೂಪಾಯಿನೂ ಕೂಡ ಕಟ್ಟಿಲ್ಲ, ಫೋನ್ ಕೂಡ ತೆಗಿತಾ ಇಲ್ಲ, ಅಡ್ರೆಸ್ ಹುಡ್ಕೊಂಡು ಹೋದ್ರೆ ಅಲ್ಲೂ ಮನೆ ಖಾಲಿ ಮಾಡಿದಾರೆ, ಅವತ್ತಿನಿಂದ ಹುಡುಕ್ತಾ ಇದೀವಿ ಸಿಗ್ಲೇ ಇಲ್ಲ, ಇವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀವೇ ಸಿಗಾಕೊಂಡ್ರಿ ಅಂತ ಅಂತಾರೆ. ರೋಹಿಣಿ ಇಲ್ಲ ಸರ್ ನನ್ ಸಿಚುವೇಶನ್ ಸರಿ ಇರ್ಲಿಲ್ಲ ಹಾಗಾಗಿ ಅಂತ. ಸುಳ್ಳು ಹೇಳ್ಬೇಡ್ರಿ, ಸುಳ್ಳು ಹೇಳಿ ತಪ್ಪಿಸ್ಕೊಬೇಡಿ, ಆ ನಿಮ್ಮಂತವ್ರನ್ನ ಎಷ್ಟ್ ಜನ ನೋಡ್ಲಿಲ್ಲ ಮೋಸ ಮಾಡೋರ್ನ, ಮೊದ್ಲು ಬಡ್ಡಿ ಕೊಡ್ರಿ, ಅಸ್ಲು ಇಲ್ಲ ಇದು ಇಲ್ಲ, ನಾನೇ ಬಂದ್ ಬ್ಯಾಂಕಲ್ಲಿ ಮಾತಾಡೋಣ ಅಂತ ಸರ್ ಅಂತ ಹೇಳಿ ರೋಹಿಣಿ ಅಂತ. ಇದನ್ನೆಲ್ಲ ನಂಬೋಕೆ ನಾವು ದಡ್ರಲ್ಲ ರೀ, ಲೋನ್ ಕಟ್ಟಕ್ಕಾಗ ಯಾಕ್ರಿ ತಗೊಂಡ್ರಿ, ಎಷ್ಟ್ ಬ್ಯಾಂಕ್ ಈ ತರ ಯಾಮಾರ್ಸಿದೀರಾ ಅಂತ ಹೇಳ್ತಾರೆ. ನಾನೇನ್ ಯಾಮಾರ್ಸ್ಬೇಕು ಅಂತ ಮಾಡ್ಲಿಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ, ಬೇಗ ತಂದು ಕಟ್ತೀನಿ ಅಂತ ರೋಹಿಣಿ ಅಂತಾಳೆ. ಇದನ್ನೆಲ್ಲ ನಾವು ನಂಬೋದಿಲ್ಲ, ನಿನ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೇ ಮಾತಾಡು ಅಂತ ಹೇಳಂತಾರೆ. ರೋಹಿಣಿ ಪ್ಲೀಸ್ ಸರ್ ನಾನು ಹೇಳೋದನ್ನ ಕೇಳಿ, ಆದಷ್ಟು ಬೇಗನೆ ನಾನು ಕಟ್ತೀನಿ, ನನ್ನ ಹತ್ರ ದುಡ್ಡಿಲ್ಲ ಅಂತ ಅಂತಾಳೆ. ನಿನ್ನನ್ನ ಜೈಲಿಗೆ ಕಳ್ಸೋದ್ರಲ್ಲಿ ನಮ್ಗೇನ್ ಪ್ರಯೋಜನ ಇಲ್ಲ, ಕಟ್ಬೇಕಾದ ದುಡ್ಡು ಇಲ್ಲಿ ಕಟ್ಟು, ತೆಗಿ ಆಧಾರ್ ಕಾರ್ಡ ಅಂತೇಳಿ ಆಧಾರ್ ಕಾರ್ಡನ್ನ ತೆಗಿಸ್ತಾರೆ. ಅವಳನ್ನು ಸೇರಿಸಿ ಫೋಟೋ ತಕ್ಕತಾರೆ. ಮನೋಜನ್ನು ಕೂಡ ಆಧಾರ್ ಕಾರ್ಡ್ ಕೊಡಿ, ನೀವೇ ತಾನೇ ಇವಳ ಗಂಡ, ನೀವೇ ಇನ್ಮೇಲೆ ಶ್ಯೂರಿಟಿ ಅಂತೇಳಿ ಮನೋಜಂದು ಕೂಡ ಆಧಾರ್ ಕಾರ್ಡ್ ತಗೋತಾರೆ, ಮನೋಜನ್ ಫೋಟೋನು ಕೂಡ ತಗೋತಾರೆ. ಹಾಗೆ ರೋಹಿಣಿ ಹತ್ರ ಬಂದು ಒಂದೇ ತಿಂಗಳಷ್ಟೇ ಟೈಮ್, ಅಷ್ಟಲ್ಲಿ ಲೋನ್ ಕಟ್ಲಿಲ್ಲ ಅಂದ್ರೆ ನಿನ್ ಗಂಡನ್ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕೂರಿಸ್ತೀವಿ ಅಂತ ಹೇಳಿ ಹೋಗ್ತಾರೆ. ಆಗ ಮನೋಜ ಏನ್ ರೋಹಿಣಿ ಅವ್ರ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ಯಾ ಅಂತ ಕೇಳ್ತಾ, ಅದು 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 ಅಂತ ಮೂರ್ ವರ್ಷದ ಹಿಂದೆ ತಗೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಮನೋಜ ದುಡ್ಡು ಕಟ್ತೆ ಇಷ್ಟ ದಿನ ಯಾಕೆ ಯಾಮಾರಿಸ್ತೀಯ ಅವ್ರನ್ನ, ಅದಲ್ದೆ ನನ್ನಿಂದಲೂ ಕೂಡ ಮುಚ್ಚಿಟ್ಟಿದ್ಯಲ್ಲ ಯಾಕೆ ಹೇಳು ಅಂತ ಹೇಳಿ ಕೇಳ್ತಾನೆ. ಆ ಕೇಳಿದಾಗ ಜೊತೆಗೆ ರೋಹಿಣಿಗೆ ಶಾಕ್ ಹೋಗ್ತದೆ, ಎಲ್ಲ ವಿಚಾರ ಗೊತ್ತಾಗ್ಬಿಡ್ತಲ್ಲ ಅಂತೇಳಿ ಮುಂದೇನ್ ಮಾಡೋದು ಅನ್ನೋದು ಅವಳಿಗೆ ಗೊತ್ತಾಗೋದಿಲ್ಲ. ಅವಳ ಮೋಸ ಎಲ್ಲ ಬಯಲಿಗೆ ಬರ್ತಾ ಇದೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತದೆ. ಎಲ್ಲರೂ ಕೂಡ ನೋಡಿ, ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನೋಡಿ.